ಚಿಕ್ಕಮಗಳೂರು ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿನಿ ಮೇಲೆ ಲೈಂಗಿಕ ಕಿರುಕುಳದ ವದಂತಿ ಹಾಗೂ ಮೂಲಭೂತ ಸೌಕರ್ಯಗಳ ಕೊರತೆಯಿದ್ದು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸರಿ ತಪ್ಪನ್ನ ವಿಮರ್ಶಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಎಂಎಲ್ಎ, ಎಂಎಲ್‌ಸಿ, ಡಿಸಿ, ಎಸ್ಪಿ ಅವರಿಗೆ ಕನ್ನಡ ಸೇನೆಯಿಂದ ಮನವಿ ಸಲ್ಲಿಸಿದರು. ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ಮೆಡಿಕಲ್ ಕಾಲೇಜು ಚಿಕ್ಕಮಗಳೂರಿಗೆ ಬಂದಿರುವುದು ನಮಗೆ ವರದಾನ. ಇದು ಕನ್ನಡ ಸೇನೆ ಹಾಗೂ ಇನ್ನಿತರ ಸಂಘಟನೆಗಳು ಸೇರಿ ನಡೆಸಿದ ಹೋರಾಟದ ಫಲ. ಈ ಹೋರಾಟಕ್ಕೆ ಜಯ ಸಿಕ್ಕಿದಂತಾಯಿತು. ತದನಂತರ ಜನಪ್ರತಿನಿಧಿಗಳು ಹಾಗೂ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ್ದೇವೆ. ಆದರೆ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿನಿ ಮೇಲೆ ಲೈಂಗಿಕ ಕಿರುಕುಳದ ವದಂತಿ ಹಾಗೂ ಮೂಲಭೂತ ಸೌಕರ್ಯಗಳ ಕೊರತೆ ಇರುವುದರಿಂದ ಈಗಿನ ದುರಾಡಳಿತ ನೋಡಿ ಎಲ್ಲರಿಗೂ ಅಸಮಾಧಾನ ಉಂಟಾಗಿದೆ ಎಂದರು.
ಏನು ನಮ್ಮ ಚಿಕ್ಕಮಗಳೂರಲ್ಲಿ ಮೆಡಿಕಲ್ ಕಾಲೇಜಿಂದು ನಾ ಇಡೀ ನಮ್ಮ ಕನ್ನಡ ಸೇನೆ ಸಮ್ಮುಖದಲ್ಲಿ ಐವತ್ತೆರಡು ಸಂಘಟನೆ ತಗೊಂಡು ಹಿಂದೆ ಹೋರಾಟ ಮಾಡಿ ಮಲ್ಲ ಇದು ಏನು ಮೆಡಿಕಲ್ ಕಾಲೇಜ್ ತಂದಿದ್ವಿ. ಆದರೆ ಅಲ್ಲಿ ಏನು ನಮ್ಮ ಮಧ್ಯಮ ವರ್ಗದವರಿಗೆ ಮತ್ತು ನಮ್ಮ ಚಿಕ್ಕಮಗಳೂರಲ್ಲಿ ಏನು ಆಸ್ಪತ್ರೆಗಳು ಜನಸಂಖ್ಯೆ ಜಾಸ್ತಿ ಇದ್ರ ಮೇಲೆ ಇಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಹಿಂದಿನ ಸರ್ಕಾರ ತಗೊಬಂದರು. ಆದರೆ ಇವತ್ತು ನಮ್ಮ ದುರಾಸ್ ದುರಾದೃಷ್ಟ ಅಂತ ಕಾಣುತ್ತೆ. ಯಾಕೆಂತಂದ್ರೆ ಅಲ್ಲಿ ಬಡವರ ಮಕ್ಕಳು ಮತ್ತು ಕಾರ್ಮಿಕರಿಗೆ ಎಲ್ಲ ಅನುಕೂಲ ಆಗಲಿ ಅಂತ ಮಾಡ್ಕೊ ಬಂದ್ರೆ ಅಲ್ಲಿ ಏನು ಮಹಿಳೆ ಮೇಲೆ ದೌರ್ಜನ್ಯ ಅಂತೆ, ಮೂಲಭೂತ ಸೌಕರ್ಯ ಇಲ್ಲ ಅಂತ ಹೇಳಿ ಮಾಧ್ಯಮ ಮುಖಾಂತರ ನಾವು ನೋಡೋ ಅಂತ ದೃಶ್ಯಾವಳಿ ಆಗ್ಬಿಟ್ಟಿದೆ. ಆದ್ದರಿಂದ ಈಗಾಗಲೇ ನಾವು ಏನು ಮಾನ್ಯ ಸಚಿವರ ಮಾಜಿ ಸಚಿವರಾದ ಸಿ ಟಿ ರವಿಯಣ್ಣವರು ಹಾಗೂ ಹಾಲಿ ಶಾಸಕರಾದ ತಮ್ಮಯ್ಯನವರು ಹಾಗೆ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆ ಸಾಹೇಬರಿಗೆ ಮತ್ತು ಜಿಲ್ಲಾಧಿಕಾರಿ ಡಿ ಸಿ ಅವರಿಗೆ ಇವರಿಗೆಲ್ಲ ಇವತ್ತು ಕನ್ನಡ ಸೇನೆ ಜಿಲ್ಲಾ ಸಮಿತಿ, ಮಹಿಳಾ ಸಂಘ ಮತ್ತು ಪುರುಷ ಸಂಘ ಇಬ್ಬರು ಅವರಿಗೆ ಮನವಿ ಮಾಡಿಕೊಟ್ಟಿದ್ವಿ. ಯಾವುದೇ ಕಾರಣಕ್ಕೆ ಮ ನಮ್ದು ಏನು ಮೆಡಿಕಲ್ ಕಾಲೇಜು ಒಂದು ಕಪ್ಪು ಚುಕ್ಕೆ ಬರ್ದಂಗೆ ಮೂಲಭೂತ ಸೌಕರ್ಯ ಇರ್ಬೋದು, ಅಲ್ಲಿ ಏನು ಆಗ್ತಾ ಇದೆ ಅನ್ಯಾಯ ಅದನ್ನ ಸರಿಪಡಿಸ್ಕೊಡ್ಬೇಕು ಅಂತೇಳಿ ಅವ್ರಿಗೆ ಮನವಿ ಕೊಟ್ಟಿದ್ವಿ. ಅವರೆಲ್ಲರೂ ಗಂಭೀರವಾಗಿ ಪರಿಗಣಿಸಿ ನಮ್ಮ ಮನವಿ ಸ್ವೀಕಾರ ಮಾಡಿದ್ದಾರೆ. ಅವ್ರೇನಾರು ಇದ್ರ ಬಗ್ಗೆ ಮತ್ತೆ ಅಲ್ಲಿ ಅನಾನುಕೂಲಗಳು ಆಗ್ತಾ ಇದ್ರೆ ನಾವು ಉಗ್ರ ಹೋರಾಟಕ್ಕೆ ಇಳಿಬೇಕು ಅನ್ನೋದ್ರೆ ಈ ಕನ್ನಡ ಸೇನೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ ಅವರಿಗೆ.
ಕನ್ನಡ ಸೇನೆ ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರಾದ ಚೈತ್ರಾ ಗೌಡ ಅವರು ಮಾತನಾಡಿ, ಬಡ ಮಕ್ಕಳಿಗೆ ಹಾಗೂ ಇಲ್ಲಿನ ಕಾರ್ಮಿಕರಿಗೆ ಅನುಕೂಲವಾಗಲೆಂದು ಕಾಲೇಜನ್ನ ತಂದಿದ್ದು, ಈಗ ಮೆಡಿಕಲ್ ಕಾಲೇಜಿಗೆ ಕಪ್ಪು ಚುಕ್ಕಿ ತಂದಂತಾಗಿದೆ. ಇನ್ನು ಮುಂದೆ ಚಿಕ್ಕಮಗಳೂರು ಮೆಡಿಕಲ್ ಕಾಲೇಜು ಎಂದರೆ ಯಾರೂ ಆಯ್ಕೆ ಮಾಡಿಕೊಳ್ಳಲಾಗದ ಪರಿಸ್ಥಿತಿಯಾಗಿದೆ ಎಂದರು.
ಈಗಾಗಲೇ ತಿಳಿದಿರುವ ಹಾಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಾಗಿರುವ ಮೆಡಿಕಲ್ ಕಾಲೇಜಿನ ಹಗರಣ ಆಗಿರ್ಬೋದು ಅಥವಾ ವಿದ್ಯಾರ್ಥಿನಿಯರ ಮೇಲೆ ಲೈಂಗಿಕ ಕಿರುಕುಳ ಎಂಬ ವದಂತಿಯ ವದಂತಿಯ ಬಗ್ಗೆ ಮಾನ್ಯ ಶಾಸಕರಾದಂತಹ ಎಚ್ ಡಿ ತಮ್ಮಯ್ಯನವರಿಗೆ ಹಾಗೂ ನಮ್ಮ ಸಿ ಟಿ ರವಿ ಅಣ್ಣನವರಿಗೆ ಹಾಗೂ ಎಸ್ ಪಿ ಅವರಿಗೆ, ಹೀಗೆ ಕೆಲವೊಬ್ಬರಿಗೆ ನಾವು ಇವತ್ತು ಮನವಿಯನ್ನ ಸಲ್ಲಿಸಿದ್ದೀವಿ. ನಮ್ಮ ಮನವಿ ಇಷ್ಟೇ, ಏನು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಆ ಮೂಲಭೂತ ಸೌಕರ್ಯಗಳನ್ನ ಅತಿ ಶೀಘ್ರವಾಗಿ ಸರಿ ಮಾಡಿಕೊಡ್ಬೇಕು. ಜೊತೆಗೆ ಏನಿವತ್ತು ವಿದ್ಯಾರ್ಥಿನಿಗಳ ಮೇಲೆ ಲೈಂಗಿಕ ಕಿರುಕುಳ ಎಂಬ ವದಂತಿ ಹಬ್ಬಿದೆ, ಅದ್ರ ಬಗ್ಗೆ ಸತ್ಯ ಅಸತ್ಯನ ಪರಿಶೀಲನೆ ಮಾಡಬೇಕು. ಕನ್ನಡ ಸೇನೆ ಕರ್ನಾಟಕದ ಮಹಿಳಾ ಘಟಕದ ಎಲ್ಲಾ ಪದಾಧಿಕಾರಿಗಳ ಪರವಾಗಿ, ಇಡೀ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿನಿಯರ ಪರವಾಗಿ, ಎಲ್ಲ ಸಾರ್ವಜನಿಕರ ಪರವಾಗಿ ಕೈ ಮುಗ್ದು ಬೇಡ್ಕೋತಿದ್ದೀನಿ. ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನ ದೂರ ಇಡಿ, ರಾಜಕೀಯ ಭಿನ್ನಾಭಿಪ್ರಾಯಗಳನ್ನ ದೂರ ಇಟ್ಟು ದಯವಿಟ್ಟು ಜಯನ ಜನನಾಯಕರು ಈ ವಿಷಯಕ್ಕೆ ಶೀಘ್ರವಾಗಿ ಸ್ಪಂದಿಸಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಸತೀಶ್ ಕಲ್ದೊಡ್ಡಿ, ಕಳವಾಸೆ ರವಿ, ಅನ್ವರ್, ಜಯಪ್ರಕಾಶ್, ಪಾಲಾಕ್ಷ, ಸುಜಾತ, ಇಂದಿರಾ, ವಿಶಾಲ, ದ್ರಾಕ್ಷಾಯಿಣಿ, ಪೂಜಾ, ಮಂಜು, ಸರಸ್ವತಿ ಉಪಸ್ಥಿತರಿದ್ದರು.